ಅತ್ರಿಂದ ಮಲ್ಲಿಕ್ ಜನ್ ನದಾಪತ್ರಿ ಸಹ ಹೇಳ ಕಾಯ್ಕೊಂಡ್ ಕೂತಿದ್ರಿ ಸಾಹ್ಕ ನಮ್ ಸಾಹ್ಕಾರಿ ಹಿಂಗ ದುಬದಾಗ ಹಾಕ್ಲಾ ಚಾಕುರಿ ಹಿಂಗ ಕಾಯ್ಕೊಂಡ್ ಕೂತಿದ್ರಿ ಸಾಹುಕಾರ ನೀವು ಈ ನಮ್ಮನಿ ನಮ್ಮ ಸಾಹ್ಕಾರ ಮೋಸ ಮಾಡ್ರಿ ಸಹೇಬ್ರಾಮಿ ಮತ್ ನೀವೇ ಮಾಡಿರ ಸಹೇಬ್ರ ಯಾರು ಮಲ್ಲಿಕ್ ನದಾಪತ್ ಹೇಳಿಲ್ರಿ ಸಹಬ್ರಾವ ಏನ್ ಎಷ್ಟಿದ್ ಗೊತ್ತೀ ಸಹೇಬ್ರೆ ಏನೈತಿ ಏನ್ ಅವ್ರ ನಕ ಎತ್ಕೊಂಡ್ ತಿರ್ಗಾಡದ ಮಾಡಿಟ್ರಿ ಸಾಹೇಬ್ರ ನೀವು ನಾ ಯಾಕ ಮಾಡಿ ನೀವು ಎಲ್ಲೆ ಓಣಿ ನನಗೆ ಯಾವ ಓಣಿ ಬಾಯ್ ಮುದು ಬಾಯ್ಲಿ ಇಲ್ಲಿ ಅದ್ರ ನಾ ಹೇಳ್ರಿ ನನ್ನ ಹೆಸರು ಹೇಳಿಲ್ಲ ನಿಮಗ ಬರ್ಲಿ ಅಲ್ಲಿ ಬರ್ಲಿ ಅತ್ರ ಬರ್ಲಿ ಅದಕ್ಕೆ ಸಾಹೇಬ್ರ ನೀರ್ ಕೆಲವ್ ಸರ್ ನಾಟಕ ಮಾತಾಡ್ರಿ ನೀರ್ ಕೆಲವ್ ನನಗ ಸರ್ ಚಲೋದಾಗ ಮಾತಾಡತಿರ ಸಾಹೇಬ್ ನೀವು ನಮ್ಮ ಸಾವುಕಾರ ಯಾಕೆ ನೀವ್ ಧೋಕ ಮಾಡ್ರಿ ನೀವು ನಾ ಏನ್ ಮಾಡಿ ನಾ ಏನ್ ಮಾಡಿ ನನಗ ಅಲ್ರಿ ನಮ್ ಕೂಡ ಬಂದ್ ಜೋಡ್ ಎತ್ತ ಅದ್ ಎತ್ತ ಹೇಳಿ ಭಾಷಣದಾಗ ನಮ್ಗ ನಮ್ ಸಾವುಕಾರ ಹೆಲ್ಪ್ ತಗೊಂಡ್ರಿ ಮತ್ತ ಅದ ಹಾಡ ಮಾಡ್ರಿ ನೀವ್